ಹಳೆಯ ನೆನಪುಗಳು ಜೀವನದ ಓಗಕ್ಕೆ ಔಷಧಿ. ನೆನಪುಗಳಿಲ್ಲದ ಬದುಕು ಉಪ್ಪಿಲ್ಲದ ಸಪ್ಪೆ ಊಟ. ಭವಬಂಧನಕ್ಕೆ ಖುಷಿ ನೀಡುವುದು ಅದೇ ಹಳೆಯ ನೆನಪುಗಳು. ಅವು ಯಾರನ್ನೂ ಬಿಡುವುದಿಲ್ಲ. ಕಹಿ ನೆನಪುಗಳು ಗಾಯದ ನೋವಾಗಬೇಕು, ಸಿಹಿ ನೆನಪುಗಳು ಗಾಯದ ಗುರುತುಗಳಾಗಬೇಕು ಎನ್ನುತ್ತಾರೆ ಬಲ್ಲವರು. ನೆನಪುಗಳ ಓಟದಲ್ಲಿ ಮುಗಿದೇ ಹೋಗಿರುವ 2025 ಎಂಬ ನೆನಪು ಕೊಡಗಿನ ಮಟ್ಟಿಗೆ ಅಷ್ಟೇನು ನೋವು ತಾರದಿದ್ದರೂ ಅಸಮಾಧಾನ, ಬೇನೆ ಬೇಸರ, ಕವಿದ ಮಂಕು ಜೊತೆಗೊಂದಿಷ್ಟು ಖುಷಿ ಕುಶಲ ಇದ್ದೇ ಇತ್ತು. ಅವುಗಳನ್ನು ಸಂಕ್ಷಿಪ್ತವಾಗಿ ಸ್ಮರಿಸಿಕೊಳ್ಳೋಣವೇ? 2018ರಲ್ಲಿ ಜಲಪ್ರಳಯಕ್ಕೆ ತುತ್ತಾಗಿದ್ದ ಕೊಡಗು ಜಿಲ್ಲೆಯ ಕಣ್ಣೀರು ಇನ್ನೂ ಮಾಸಿಲ್ಲ. ಅದಾದ ಬಳಿಕ ಕೊರೋನಾ ಅತಿಕ್ರಮಣ, ಸಾಲು ಸಾಲು ಹತಾಶೆಗೆ ತುತ್ತಾದ ಜನ ಕಷ್ಟ ಕಾರ್ಪಣ್ಯಗಳನ್ನೇ ಅನುಭವಿಸಬೇಕಾಯಿತು. ಆ ನೋವುಗಳ ಛಾಯೆ 2025ಕ್ಕೂ ಚಾಚಿಕೊಂಡಿತ್ತು. ಅದೃಷ್ಟವಶಾತ್ ಈ ಬಾರಿ ಪ್ರಕೃತಿ ಆಹ್ಲಾದಕರವಾಗಿತ್ತು. ಒಂದಿಷ್ಟು ಮಳೆ ಹೆಚ್ಚೇ ಸುರಿದು ಜನರನ್ನು ದಿಕ್ಕೆಡಿಸಿತು. ಜೂನ್ನಿಂದ ನವೆಂಬರ್ವರೆಗೂ ಕಾಣಿಸಿಕೊಂಡ ನಿರಂತರ ಮಳೆ ಜಿಲ್ಲೆಯ ರಸ್ತೆಗಳ ದುರಸ್ತಿಗೆ ಅಡ್ಡಿಯಾಯಿತು. ಸ್ಥಳೀಯ ಸಂಸ್ಥೆಗಳ ಜಾಡ್ಯವು ಎದ್ದು ಕಂಡಿತು. ಮಳೆ ನಿಂತ ಖುಷಿಯಲ್ಲಿರುವಾಗಲೇ ಎಂದೂ ಕಾಣದ ಚಳಿಯ ವಾತಾವರಣಕ್ಕೆ ಜನ ನಡುಗಿ ಹೋದರು. 2025ರಲ್ಲಿ ಕೊಡಗಿನ ಸೌಹಾರ್ದತೆಯ ವಾತಾವರಣಕ್ಕೆ ಒಂದಿಷ್ಟು ಧಕ್ಕೆ ತಂದಿದ್ದು ಕಟ್ಟೆಮಾಡು ವಿವಾದ, ವಸ್ತ್ರ ಸಂಹಿತೆಯನ್ನು ವಿರೋಧಿಸಿ ಅವಹೇಳನ, ಪೊಲೀಸ್ ದೂರು, ಎರಡು ಪ್ರಮುಖ ಜನಾಂಗಗಳ ಸಮಾವೇಶ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆ ಕೊಂಚ ಹದಗೆಡುವಂತೆ ಮಾಡಿತು. ಹೀಗಿದ್ದರೂ ಪ್ರಕರಣದ ವ್ಯಾಜ್ಯ ಕೋರ್ಟ್ ಹಂತದಲ್ಲೇ ಇದೆ. ಅಂತೂ ಇಂತೂ ವರ್ಷದ ಕೊನೆಯಲ್ಲಿ ಒಂದಿಷ್ಟು ಭರವಸೆಗಳ ಜೀವನವನ್ನು ನಿರೀಕ್ಷಿಸುವಂತೆ ಮಾಡಿದೆ ನವಭಾಸ್ಕರನ ಉದಯ. ಇನ್ನು ಕೊಡಗಿನ ಪ್ರಮುಖ ವಿದ್ಯಮಾನಗಳನ್ನು ನೋಡೋಣ. ಹರ್ಷದ ಸಂಗತಿ ಎಂದರೆ ವಿಶ್ವಮಾನ್ಯ ಸಾಹಿತ್ಯ ಪ್ರಶಸ್ತಿಯಾದ ಬೂಕರ್ ಪುರಸ್ಕಾರಕ್ಕೆ ಸಾಹಿತಿ ಬಾನು ಮುಷ್ತಾಕ್ ಹಾಗೂ ಹಾರ್ಟ್ ಲ್ಯಾಂಪ್ ಕಥಾ ಸಂಕಲನದ ಅನುವಾದಕ್ಕಾಗಿ ಕೊಡಗಿನ ಸಾಹಿತಿ ದೀಪಾ ಭಾಸ್ತಿ ಬೂಕರ್ ಪ್ರಶಸ್ತಿಯಲ್ಲಿ ಪಾಲು ಪಡೆದರು. ಮೇ 20ರಂದು ಲಂಡನ್ನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕೊಡಗಿನ ಇಬ್ಬರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಂದಿದೆ. ಯೋಗ ವಿಜ್ಞಾನದಲ್ಲಿ ಸಾಧನೆ ಮಾಡಿದ ಕೊಡಗಿನ ಪುಟ್ಟಿಚಂಡ ಡಾಕ್ಟರ್ ಬಬೀನಾ ನಂದಕುಮಾರ್ ಮತ್ತು ಹೆಸರಾಂತ ಚಿತ್ರನಟಿ ವಿಜಯಲಕ್ಷ್ಮಿ ಸಿಂಗ್ ಅವರಿಗೆ 2025-26ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಲಭ್ಯವಾಯಿತು. ಈ ವರ್ಷವೂ ವನ್ಯಪ್ರಾಣಿ ಮಾನವ ಸಂಘರ್ಷ ಮುಂದುವರೆಯಿತು. ಸಿದ್ದಾಪುರದ ಶಿಲ್ಪಿ ಎಸ್ಟೇಟ್ನಲ್ಲಿ ಜುಲೈ 18ರಂದು ಒಂಟಿ ಸಲಗದ ದಾಳಿಯಿಂದ ಅದೃಷ್ಟವಶಾತ್ 15 ಮಂದಿ ಪ್ರಾಣಾಪಾಯದಿಂದ ಪಾರಾದರು. ಸಿದ್ದಾಪುರ ಪಾಲಿಬೆಟ್ಟ ರಸ್ತೆಯ ಮೇಕೂರಿನ ತೋಟವೊಂದರಲ್ಲಿ ಒಂಟಿ ಸಲಗ ಹಾಗೂ ಕಾರ್ಮಿಕರು ಮುಖಾಮುಖಿಯಾಗಿ ಸಲಗದ ದಾಳಿಯಿಂದ ಕಾರ್ಮಿಕರು ಕೂದಲೆಳೆಯ ಅಂತರದಿಂದ ಪಾರಾಗಿದ್ದಾರೆ. ಅಟ್ಟಾಡಿಸಿಕೊಂಡು ಬಂದ ಆನೆ ದಾಳಿಗೆ ವಿಫಲ ಯತ್ನ ನಡೆಸಿದ ಭಯಾನಕ ವಿಡಿಯೋ ಸೆರೆಯಾಗಿದೆ.
ಫೆಬ್ರವರಿ 8, ಸಿದ್ದಲಿಂಗಪುರ ಸಮೀಪದ ಅರಿಶಿನಕೊಪ್ಪೆಯಲ್ಲಿ ಹೊಲಕ್ಕೆ ನೀರು ಹಾಯಿಸುತ್ತಿದ್ದ ವೇಳೆ ರೈತನೊಬ್ಬನ ಮೇಲೆ ಕಾಡಾನೆ ದಾಳಿಗೆ ಯತ್ನಿಸಿತು. ಆನೆಯ ದಾಳಿಗೆ ಸಿಲುಕಿದ ಬೈಕ್ ಛಿದ್ರವಾಯಿತು. ರೈತ ಪುಟ್ಟರಾಜು ಬಚಾವಾಗಿದ್ದಾನೆ. ಫೆಬ್ರವರಿ 9, ಚೆಂಬೆಬೆಳ್ಳೂರಿನ ಜನತ್ ಕುಮಾರ್ ಮನೆಯ ಮುಂದೆ ಒಂಟಿ ಸಲಗ ಪ್ರತ್ಯಕ್ಷವಾಗಿ ದಾಳಿ ಮಾಡಿದೆ. ಸಲಗದಿಂದ ತಪ್ಪಿಸಿಕೊಂಡ ಅವರು ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದರು. ಫೆಬ್ರವರಿ 1, ಐಗೂರು ಸುತ್ತಮುತ್ತಲ ಜನರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ ಕಾಜೂರು ಕರ್ಣ ಆಲಿಯಾಸ್ ರೌಡಿ ರಂಗ ಎಂಬ ಆನೆಯನ್ನು ಕೊನೆಗೂ ಅರಣ್ಯ ಇಲಾಖೆ ಸೆರೆ ಹಿಡಿಯಿತು. ಏಪ್ರಿಲ್ 25, ಕರಡಿಗೋಡಿನ ಬಸವನಹಳ್ಳಿ ಹಾಡಿ ಬಳಿ ಸಿದ್ದಾಪುರ ಗ್ರಾಮ ಪಂಚಾಯತ್ ಸದಸ್ಯ ಜಯಂತ್ ಅವರ ತಂದೆ ಚಿನ್ನಪ್ಪ ಕಾಡಾನೆ ದಾಳಿಗೆ ಬಲಿಯಾದರು. ನಸುಕಿನ 2 ಗಂಟೆಗೆ ಘಟನೆ ನಡೆಯಿತು. ಏಪ್ರಿಲ್ 24, ಪಾಲಿಬೆಟ್ಟ ಸಮೀಪದ ಮೇಕೂರಿನ ಹೊಸ್ಕೇರಿಯ ಎಮ್ಮೆಗುಂಡಿಯ ಕಾಫಿ ತೋಟದಲ್ಲಿ ವಾಯು ವಿಹಾರಕ್ಕೆ ತೆರಳಿದ ತೋಟದ ಮೇಸ್ತ್ರಿ ಸೆಲ್ವಂ ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಈ ವರ್ಷ ಅನೇಕ ಮಂದಿ ನಮ್ಮನ್ನಗಲಿದ್ದಾರೆ. ಕೆಪಿಸಿಸಿಯ ಮುಖಂಡರಾಗಿದ್ದ ಸಮಾಜ ಸೇವಕ ಮಿಟ್ಟು ಚಂಗಪ್ಪ ಏಪ್ರಿಲ್ 24ರಂದು ನಿಧನರಾದರು. ನವೆಂಬರ್ 12, ಹಾರಂಗಿ ಹಿನ್ನೀರಿನಲ್ಲಿ ಈಜಲು ತೆರಳಿದ ಮೂವರು ವಿದ್ಯಾರ್ಥಿಗಳ ಪೈಕಿ ಇಬ್ಬರು ಮೃತರಾದರು. ಮಡಿಕೇರಿಯ ಜೂನಿಯರ್ ಕಾಲೇಜ್ ವಿದ್ಯಾರ್ಥಿಗಳಾದ ನವೀನ್ ಪೊನ್ನಪ್ಪ, ಚಂಗಪ್ಪ ಮತ್ತು ತರುಣ್ ತಮ್ಮಯ್ಯ ಪೈಕಿ ಚಂಗಪ್ಪ ಮತ್ತು ತರುಣ್ ಸಾವಿಗೀಡಾದರು. ಹೇರೂರು ಸಮೀಪ ಘಟನೆ ನಡೆದಿದೆ. ಏಪ್ರಿಲ್ 29, ಪೊಲೀಸ್ ಇಲಾಖೆಯಲ್ಲಿ 7 ವರ್ಷಗಳ ಕಾಲ ಅಪರಾಧ ಪತ್ತೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಪೊಲೀಸ್ ಶ್ವಾನದಳದ ಕ್ರೈಮ್ ಡಿಟೆಕ್ಟರ್ ಪೃಥ್ವಿ ನಿಧನ. 8 ವರ್ಷ 6 ತಿಂಗಳ ಪ್ರಾಯದ ಪೃಥ್ವಿ ಹೃದಯ ಸಮಸ್ಯೆಯಿಂದ ಅಸ್ತಾಂಗತ. 2025ರ ಅಪರಾಧ ಪ್ರಕರಣಗಳ ಸಂಕ್ಷಿಪ್ತ ಮಾಹಿತಿ ಹೀಗಿದೆ. ಆಗಸ್ಟ್ 30, ಕೇರಳದ ಕೊಟ್ಟಾಯಂನಿಂದ ಕೊಡಗಿನ ಬಸವನಹಳ್ಳಿಗೆ ಕೆಲಸಕ್ಕೆ ಬಂದಿದ್ದ ಕಾರ್ಮಿಕ ಮುರಳಿ ಎಂಬಾತನ ಕೊಲೆ. ತನ್ನ ಪತ್ನಿಯೊಂದಿಗೆ ಅಕ್ರಮ ಸಂಬಂಧದ ಆರೋಪದಲ್ಲಿ ಕೊಲೆಗೈದಿರುವ ತೀರ್ಥ ಎಂಬಾತನ ಬಂಧನ.
ಏಪ್ರಿಲ್ 23, ಬಿ ಶೆಟ್ಟಿಗೇರಿ ಸಮೀಪದ ಕೊಂಗಣದಲ್ಲಿ ಕಾಫಿ ಎಸ್ಟೇಟ್ನ ಒಂಟಿ ಮನೆಯಲ್ಲಿದ್ದ ಪ್ರದೀಪ್ ಕೊಯ್ಲಿ ಎಂಬಾತನ ಕೊಲೆ. ಹಣ ಆಸ್ತಿ ದುರಾಸೆಯಿಂದ ಅನಿಲ್ ಮುತ್ತಣ್ಣ ಎಂಬಾತನಿಂದ ಕೃತ್ಯ. ಅನಿಲ್ ಮುತ್ತಣ್ಣ ಸೇರಿ ಐವರ ಬಂಧನ. ಮಾರ್ಚ್ 28, ಪತ್ನಿಯ ಶೀಲ ಶಂಕಿಸಿದ ವ್ಯಕ್ತಿಯೊಬ್ಬ ಆಕೆಯನ್ನು ಮುಗಿಸಿದ್ದಲ್ಲದೆ ಪುತ್ರಿ, ಅತ್ತೆ ಮತ್ತು ಮಾವನ ಜೀವವನ್ನು ತೆಗೆದ ಅಮಾನುಷ ಘಟನೆ ಪೊನ್ನಂಪೇಟೆ ಬಳಿಯ ಬೇಗೂರಿನಲ್ಲಿ ನಡೆಯಿತು. ಮೃತರನ್ನು ಗೌರಿ, ಕಾಳ, ನಾಗಿ ಹಾಗೂ ಕಾವೇರಿ ಎಂದು ಗುರುತಿಸಲಾಗಿದೆ. ನಾಪತ್ತೆಯಾಗಿದ್ದ ಆರೋಪಿ ಗಿರೀಶ್ ವಿರುದ್ಧ ಪ್ರಕರಣ. ನವೆಂಬರ್ 11, ನಾಲ್ಕಿದೇವಿ ಎಂಬ ಮಹಿಳೆಯ ಮೃತದೇಹವನ್ನು ರಾತೋರಾತ್ರಿ ಕಾರಿನಲ್ಲಿ ಸಾಗಿಸಿದ ಮೂವರು ಆರೋಪಿತರ ಬಂಧನ. ಮಾಲ್ದಾರೆ ಬಳಿಯ ಲಿಂಗಾಪುರ ಚೆಕ್ಪೋಸ್ಟ್ನಲ್ಲಿ ವಶಕ್ಕೆ. ಆಕೆಯೊಂದಿಗೆ ಲಿವಿಂಗ್ ಟುಗೆದರ್ನಲ್ಲಿದ್ದ ರಾಕೇಶ್ ಕುಮಾರ್, ಸಹವರ್ತಿಗಳಾದ ವಿಕಾಸ್ ಹಾಗೂ ಸಬ್ಜಿತ್ ಕುಮಾರ್ ಬಂಧನ. ಆಗಸ್ಟ್ 19, ಮಡಿಕೇರಿಯ ಪೊಲೀಸ್ ವಸತಿ ಗೃಹದಲ್ಲಿ ನಡೆದ ನಿಗೂಢ ಕಳ್ಳತನ ಪ್ರಕರಣವನ್ನು ಭೇದಿಸಿದ ಕೊಡಗು ಪೊಲೀಸ್. ಅನ್ನ, ನೀರು, ನಿದ್ರೆ ಇಲ್ಲದೆ ರಾಜ್ಯ ಹೊರ ರಾಜ್ಯಗಳಲ್ಲಿ ಅಲೆದು ಕೊನೆಗೂ ಕಳ್ಳರ ಅರೆಸ್ಟ್. ಇಲಾಖೆಯ 15%ರಷ್ಟು ಪೊಲೀಸರು ಭಾಗಿ. ಕಾರ್ಯಾಚರಣೆಗೆ 15 ಲಕ್ಷ ಖರ್ಚು. ಮಧ್ಯಪ್ರದೇಶದ ಸುರೇಶ್ ಸೆಂಗಾರ್ ಮತ್ತು ಮನೀಶ್ ಬಘೇಲ್ ಅರೆಸ್ಟ್. ಏಪ್ರಿಲ್ 10, ಕೇರಳದಿಂದ ಅಕ್ರಮವಾಗಿ ಕೊಡಗಿಗೆ ತರಲಾಗಿದ್ದ ಸುಮಾರು 10 ಕೋಟಿ ಮೌಲ್ಯದ ಅಂಬರ್ ಗ್ರೀಸ್ ವಶಕ್ಕೆ. ಪ್ರಕರಣದಲ್ಲಿ 10 ಮಂದಿ ಆರೋಪಿಗಳ ಬಂಧನ. 10 ಕೆಜಿ 390 ಗ್ರಾಂ ತೂಕದ ಅಂಬರ್ ಗ್ರೀಸ್ ವಶಕ್ಕೆ. ವಿರಾಜಪೇಟೆ ಹೆಗ್ಗಳ ಜಂಕ್ಷನ್ನಲ್ಲಿ ಪತ್ತೆ. ಏಪ್ರಿಲ್ 18, ಗೋಣಿಕೊಪ್ಪ ಸಮೀಪದ ಹಾತೂರಿನಲ್ಲಿ ಮಾರುತಿ ಓಮ್ನಿ ಹಾಗೂ ಲಾರಿ ಮುಖಾಮುಖಿ ಡಿಕ್ಕಿಯಾಗಿ ತಾಯಿ ಮಗ ಸಾವು. ಟಿ ಶೆಟ್ಟಿಗೇರಿ ಮೂಲದ ಅರ್ಚಕರ ಕುಟುಂಬದ ಸುದರ್ಶನ್ ಮತ್ತು ಅವರ ತಾಯಿ ಲಲಿತಾ ಸಾವು.
ಡಿಸೆಂಬರ್ 13, ಫೇಸ್ಬುಕ್ ಮೂಲಕ ಪರಿಚಯವಾದ ಮಹಿಳೆಯೊಂದಿಗೆ ಮಡಿಕೇರಿ ರೂಮಿನಲ್ಲಿ ತಂಗಿದ್ದ ಮದ್ದೂರಿನ ಮಹದೇವ ಎಂಬಾತನಿಗೆ ಯುವಕರಿಂದ ಹಲ್ಲೆ. ಹಣಕ್ಕಾಗಿ ಬೇಡಿಕೆ ಸಲ್ಲಿಸಿ ಹನಿ ಟ್ರ್ಯಾಪಿಗೆ ಕೆಡವಲು ಯತ್ನ. ಯುವಕ ತಪ್ಪಿಸಿಕೊಂಡು ಪೊಲೀಸ್ ಠಾಣೆಗೆ ಓಡುತ್ತಿರುವ ದೃಶ್ಯ ಸೆರೆ.